ಏನಿದು, ನನಗಿಂತ ಮುಂಚಿತವಾಗಿ ಬರ್ತೀನಿ ಅಂತ ಹೇಳಿದ ಅರವಿಂದ್ ಇಷ್ಟಕ್ಕಾದ್ರೂ ಯಾಕೆ ಬಂದಿಲ್ಲ? ನಾನಿವತ್ತು 10 ನಿಮಿಷ ತಡವಾಗಿ ಬಂದ್ಬಿಟ್ಟೆ. ಬಹುಶಃ ನನ್ನ ಮೇಲೆ ಏನಾದ್ರೂ ಬೇಸರಪಟ್ಟು ಹೋಗಿರ್ಬೋದೇ? ಛೇ, ಸಾಧ್ಯನೇ ಇಲ್ಲ. ನನಗೋಸ್ಕರ 10 ನಿಮಿಷ ಏಕೆ, 10 ವರ್ಷ ಬೇಕಾದ್ರೂ ಕಾಯ್ತಾರೆ. ಆ ನಂಬಿಕೆ ನನಗಿದೆ. ನೋಡೋಣ, ನಾನೇ ಹೋಗಿ ಕರ್ಕೊಂಡು ಬಂದ್ರಾಯ್ತು.
ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿ ಹಾಗೆ ಸ್ವಚ್ಛಂದವಾಗಿ ಹಾರಾಡ್ತಾ ಎಲ್ಲಿಗೋ ಅವಸರದಲ್ಲಿ ಹೊರಟಾಗಿದೆ. ಎಲ್ಲಿಗೆ ಅಂತ ಕೇಳ್ಬೋದಾ? ಅಂಬಿಕಾ, ಓಹೋ, ಈ ಅರಗಿಣಿ ಕಾದಿರುವಂತ ಆ ಹಕ್ಕಿ ಸಮಯಕ್ಕೆ ಬರಲಿಲ್ಲ ಅಂತ ಹೊರಟು ಬಿಟ್ಟಿಯೋ, ಅಥವಾ ಈ ಹೂವಿನ ಸವಿಜೇನನ್ನ ಸವಿಯುವ ಆ ದುಂಬಿ ಇನ್ನೂ ಬರಲಿಲ್ಲ ಅಂತ ಹೊರಟಿಯೋ? ಅದಕ್ಕಾಗಿ ನೀನು ಚಿಂತಿಸಬೇಕಾಗಿಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬರುವ ಈ ಹಕ್ಕಿಯನ್ನ ನೀನು ಧಿಕ್ಕರಿಸಬೇಡ. ಈ ಹೂವಿನ ಸವಿಜೇನನ್ನು ಸವಿಯಲು ಬಂದಿರೋ ದುಂಬಿ ನಾನು ಅಲ್ಲ. ನನ್ನ ಕಂಡೇನಾದ್ರೂ ಭಯವಾಯ್ತೇನು?
ಭಯ? ಅದು ನಿನ್ನನ್ನ ನೋಡಿ ನನಗೇಕೋ ಭಯವಾಗ್ಬೇಕು? ಅಷ್ಟಕ್ಕೂ ಭಯ ಪಡೋದಕ್ಕೆ ನಾನೇನೋ ದಿಕ್ಕಿಲ್ಲದ ಹಕ್ಕಿಯಲ್ಲ. ಹೆತ್ತವರ ಪ್ರೀತಿಯ ಆಶ್ರಯದಲ್ಲಿ ಅನ್ನ ಉಂಡು ಬೆಳೆದಿರೋ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡೋ ಹಕ್ಕಿಗಳ ಹಿಂಡನ್ನ ಕಂಡು ಕುಕ್ಕಲು ಬರೋ ನಿನ್ನಂಥರಣ ಹದ್ದುಗಳ ಕೈಯನ್ನೇ ಕತ್ತರಿಸಿ ಹಾಕೋ ಹಠಮಾರಿ ಹಕ್ಕಿ ನಾನು. ಮಾಂತೇಶ್, 3 ವರ್ಷದಿಂದ ನಾನು ನೋಡ್ತಾನೆ ಇದ್ದೀನಿ. ಮಾತು ಮಾತಿಗೂ ನನ್ನನ್ನು ನಿಮ್ಮ ಮೋಹ ಪಾಶದಲ್ಲಿ ಬೀಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಹೆಜ್ಜೆ ಹೆಜ್ಜೆಗೂ ನನ್ನನ್ನ ನಿಮ್ಮ ಆಧೀನ ಪಡಿಸ್ಕೊಳ್ಳೋದಕ್ಕೆ ಆತಂಕ ಪಡ್ತಾ ಇದ್ದೀರಾ. ಯಾಕೆ ಯಾಕೆ ನಿಮಗೆ ಇಂಥ ದುರಾಸೆ? ನಿಮ್ಮ ಆಸೆಯನ್ನ ಈಡೇರಿಸುವಂತ ಹೆಣ್ಣು ನಾನಲ್ಲ. ಅಷ್ಟಕ್ಕೂ ಹೆಣ್ಣು ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಏನಂತ ತಿಳ್ಕೊಂಡಿದ್ದೀರಾ?
ಓಹೋ,
ಬಜಾರ್ದಲ್ಲಿ ಇಟ್ಟು ಮಾರೋ ಹಣ್ಣು ಅಂತಾನೋ, ಕಾರಿನಿಂದ ಒರೆಸೋ ಮಣ್ಣಿನ ಧೂಳು ಅಂತಾನೋ?
ಅದ್ಯಾವುದು ಅಲ್ಲ ಅಂಬಿಕಾ. ನನ್ನ ದೃಷ್ಟಿಯಲ್ಲಿ ಹೆಣ್ಣು ಅಂದ್ರೆ ಒಂದು ಪವಿತ್ರ ಪಾತ್ರೆಯಲ್ಲಿರುವ ಬೆಣ್ಣೆ ಅಂತೆ. 3 ವರ್ಷಗಳ ಹಿಂದೆ ಆ ಪಾತ್ರೆಯಲ್ಲಿ ನೀನು ಹಾಲಾಗಿ ಕಂಡಿದ್ದೆ.
Love is.
ಆಗಲೇ ನಾನು ನಿನ್ನನ್ನ ಕುಡಿಬೇಕು, ಆ ಹಾಲನ್ನ ಸೇವಿಸಬೇಕು ಅಂದ್ಕೊಂಡೆ. ಆದ್ರೆ ಏನ್ ಮಾಡೋಣ ಅಂಬಿಕಾ, ಅಷ್ಟರಲ್ಲಿ ನಿನ್ನ ಪ್ರಿಯಕರ ಬಂದು ಅದರಲ್ಲಿ ಪ್ರೀತಿ ಎಂಬ ಹುಳಿ ಹಿಂಡಿ ಆ ಹಾಲಿಗೆ ಹೆಪ್ಪಾಕಿ ನೀನು ಮೊಸರಾಗ್ಬಿಟ್ಟೆ. ಆಗ್ಲೂ ನಾನು ನಿನ್ನನ್ನ ಬಯಸಿದೆ.
ಈಗ ಪವಿತ್ರ ಪಾತ್ರೆಯಲ್ಲಿ ಬೆಣ್ಣೆಯಾಗಿ ನಿಂತಿರುವೆ. ಇನ್ನು ಸ್ವಲ್ಪ ದಿನ ಬಿಟ್ಟು ಬಿಟ್ರೆ ನೀನು ತುಪ್ಪವಾಗಿ ದೇವರಿಗೆ ಮೀಸಲಾಗ್ಬಿಡ್ತೀಯ. ಆವಾಗ ನೀನು ನನಗೆ ಸಿಗೋದೇ ಇಲ್ಲಲ್ಲ. ಅದಕ್ಕೆ ನೀನು ಹಾಗಾಗುವ ಮುನ್ನವೇ ಈ ಬೆಣ್ಣೆಯನ್ನ ನಾನು ಸವಿಬೇಕು. ನೀನು ಒಪ್ಪದಿದ್ರೂ ಚಿಂತೆ ಇಲ್ಲ, ಕದ್ದಾದ್ರೂ ತಿಂತಾನೆ ಈ ಕಟುಕ.
ಕಟುಕನ ಮಾತಿಗೆ ಹೆದರುವಂತ ಹೆಣ್ಣು ನಾನಲ್ವೋ? ಒಂದ್ ವೇಳೆ ನೀನೀಗ ನನ್ನ ಬಯಸಿದ್ಯಾ ಆದ್ರೆ, ಕದ್ದು ತಿನ್ನುವ ಜಾತಿಯ ಬೆಕ್ಕು ನೀನಾದ್ರೆ, ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆಣ್ಣೆಗೆ ಕೈ ಚಾಚಿದ್ಯಾ ಆದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆಯಲ್ಲ, ಮೈ ತುಂಬ ಬೆತ್ತದ ಬರೆಗಳು.
ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ, ನನ್ನ ಇಚ್ಛೆಯನ್ನ ತುಚ್ಚೀಕರಿಸಿದೆ ಆದ್ರೆ ನಾನು ಮನುಷ್ಯನಾಗಿರುವುದಿಲ್ಲ, ಮಂಗನಾಗಿ ನಿನ್ನ ಯೌವನದ ಅಂಗಳದಲ್ಲಿ ಇಳಿದು ನಿನ್ನ ಅಂದ ಚಂದವನ್ನ ಹಾಳು ಮಾಡ್ಬೇಕಾಗತ್ತೆ.
ಮುಚ್ಚ ಬಾಯಿನ ಚಾಂಡಾಲ. ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛ ಕಾರ್ಯಕ್ಕೆ ಕರೆದಿದ್ಯಾ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನ ಕೊಂಡೊಯ್ಯಬೇಕಾಗತ್ತೆ. ಅಷ್ಟೇ ಅಲ್ಲ, ಮನಸ್ಸಿಲ್ಲದ ಹೆಣ್ಣನ್ನ ಕೆಣಕಿದ್ದೆ ಆದ್ರೆ, ಮದ ತುಂಬಿದ ಮಂಗನಂತೆ ವರ್ತಿಸಿದ್ದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಯಬೇಕಾಗತ್ತೆ. ಇಷ್ಟವಿಲ್ಲದ ಹೆಣ್ಣನ್ನ ಕೆಳಕುವುದು ಒಂದೇ, ಹುತ್ತದಲ್ಲಿರೋ ಹಾವನ್ನ ಕೆಳಕುವುದು ಒಂದೇ. ನೋಡು, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಹುಚ್ಚನಂತೆ ವರ್ತಿಸುವುದನ್ನ ಬಿಟ್ಟು ಎಚ್ಚರದಿಂದ ಬದುಕೋದನ್ನ ಕಲಿ ಅಂತ.
ಏಯ್ ಅಂಬಿಕಾ, ನಿನ್ನ ಎಚ್ಚರ ಉಪದೇಶಗಳು ನಾನು ಹಾಕುವ ಚಪ್ಪಲಿಗೆ ಸಮಾನ ತಿಳಿದುಕೊ. ಅಲ್ಲ, ನಾನೇನು ದಾರಿಯ ಮೇಲೆ ಹೋಗುವ ಎಲ್ಲ ಹೆಣ್ಣುಗಳನ್ನ ಬಯಸಿ ಬಂದವನಲ್ಲ ಅಂಬಿಕಾ. ಈ ಮಹಾಂತೇಶ ಬಯಸಿದ್ದು ನಿನ್ನನ್ನ, ಈ ಅಂಬಿಕಾಳ ಸೌಂದರ್ಯವನ್ನ, ಈ ಅಂಬಿಕಾಳ ಪವಿತ್ರ ಪ್ರೀತಿಯನ್ನ. ಇದಕ್ಕಾಗಿ ಈ ನನ್ನ ಘಟ ಉರುಳಿದರೂ ಚಿಂತೆ ಇಲ್ಲ. ಏನಂದೆ ನೀನು? ಹಾವಿರುವ ಹುತ್ತಕ್ಕೆ ಕೈ ಹಾಕುವುದು ಅಪಾಯಕ್ಕೆ ಸಮಾನ. ಅಂಬಿಕಾ, 10 ಹಾವುಗಳ ವಿಷವನ್ನ ಕುಡಿದು ದಕ್ಕಿಸಿಕೊಳ್ಳುವಂತ ಶಕ್ತಿ ಈ ಮಹಂತೇಶ್ನಲ್ಲಿದೆ. ಹಾವಂತೆ ಹಾವು, ನನ್ನ ದೃಷ್ಟಿಯಲ್ಲಿ ನೀನೊಂದು ಸಣ್ಣ ಹುಳು ಹುಳು.
ಏ ಮಹಾಂತೇಶ್, ಕಂಡಂತೆ ಬೊಗಳಿ ಈ ನನ್ನ ಕೋಪವನ್ನ ಕೆರಳಿಸಬೇಡ. ನಿನ್ನ ವಿಷದ ಅಕ್ಷರಗಳಿಂದ ಹೆಣ್ಣನ್ನ ಸಣ್ಣ ಜಾತಿಯ ಹುಳು ಅಂತ ಬೊಗಳಿದೆಯಲ್ಲ, ಭಾರತದ ಇತಿಹಾಸದ ಪುಟವನ್ನ ಒಂದು ಸಲ ತಿರುವಿ ನೋಡು. ಹೆಣ್ಣು ಅಂದ್ರೆ ಏನು ಅನ್ನೋದು ನಿನಗೆ ಅರ್ಥವಾಗುತ್ತೆ. ಅಷ್ಟೇ ಅಲ್ಲ, ಬ್ರಹ್ಮ ಋಷಿ ಆಗಲು ಬಯಸಿದ ವಿಶ್ವಾಮಿತ್ರ ಮೇನಕೆಯನ್ನ ಬಯಸಿ ಮಣ್ಣಾಗಿ ಹೋದ.
ರಾವಣ ಸೀತೆಯನ್ನ ಕೆಣಕಿ ಮಣ್ಣಾಗಿ ಹೋದ, ದುಶ್ಯಾಸನ ದ್ರೌಪದಿಯ ಸೀರೆ ಸೆಳೆದು ಮಣ್ಣಾಗಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಎಂತೆಂತವರೇ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಂದಾಗ ನೀನ್ ಯಾವ ಲೆಕ್ಕನೋ? ಹೆಣ್ಣನ್ನ ಸೃಷ್ಟಿ ಮಾಡಿರೋ ಆ ಬ್ರಹ್ಮನಿಗೆ ತಿಳಿದಿಲ್ಲ ಹೆಣ್ಣಿನ ನರ ನಾಡಿ ಏನು ಅಂತ. ನಿನ್ನಂತವನಿಗೆ ಹೇಳಿಕೊಡೋ ಅವಶ್ಯಕತೆಯೋ ನನಗಿಲ್ಲ. ಹೊರಟೋಗೋ ಇಲ್ಲಿಂದ, ಹೊರಟೋಗೋ.
ಅಂಬಿಕಾ, ಹೊರಟು ಹೊರಟು ಬಂದಿದ್ರೆ ನಿನ್ನನ್ನ ಇಷ್ಟೊತ್ತು ದಾರಿಯ ಮೇಲೆ ನಿಲ್ಲಿಸಿಕೊಂಡು ಮಾತಾಡಬೇಕಾದ ಅವಶ್ಯಕತೆ ನನ್ಗಿರ್ಲಿಲ್ಲ. ಆಹಾ, ಎಷ್ಟು ಚಂದವಾಗಿ ಹೇಳಿದೆ ಇತಿಹಾಸವನ್ನ. ನಿನ್ನ ಹೆಣ್ಣಿನ ಇತಿಹಾಸವನ್ನ ಹೇಳುವ ದುರಂತ ಪುಸ್ತಕದಲ್ಲಿ ಪುರುಷರ ಪೌರುಷವನ್ನ ಮರೆತು ಆ ಪುಟಗಳನ್ನ ತಿರುಗಿ ಹಾಕ್ಬಿಟ್ರೇನು? ಒಬ್ಬ ಪುರುಷ ತನ್ನ ಪ್ರೇಯಸಿಗಾಗಿ ತನ್ನ ಪ್ರಾಣವನ್ನೇ ಅರ್ಪಿಸಬಲ್ಲ. ಒಬ್ಬ ಪುರುಷ ತಾನು ಬಯಸಿದ ಹೆಣ್ಣಿಗಾಗಿ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲವನ್ನ ತ್ಯಾಗ ಮಾಡಬಲ್ಲ. ನಾನು ನಿನ್ನನ್ನ ಕಟ್ಟಿಕೊಳ್ಳಬೇಕು ಅಂತ ಬಯಸಿದ್ದೇನೆ, ನೀನು ಒಪ್ಪಲಿಲ್ಲ ಅಂತ ಆದ್ರೆ ನಿನ್ನ ಇಟ್ಕೊಂಡಾದ್ರೂ ಆಳ್ಬೇಕು ಅಂತ ನಾನು. ಅಂಬಿಕಾ ನೋಡು, ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ನೀನು ಹಠ ಮಾಡಿದಷ್ಟು ನನ್ನಲ್ಲಿ ಚಟ ಜಾಸ್ತಿ ಆಗ್ತದೆ. ಇನ್ನು ಕಾಯಿಸ್ಬೇಡ ಅಂಬಿಕಾ, ಇನ್ನು ಕಾಯಿಸ್ಬೇಡ, ಬಾ.
ನೋಡು, ನನ್ನ ಮಾತು ಕೇಳು. ಸುಮ್ಮನೆ ಇದೇ ರೀತಿ ಅಜ್ಞಾನವನ್ನ ಮುಂದುವರಿಸಬೇಡ. ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮೈಯನ್ನ ಮುಟ್ಟಿದ್ದೆ ಆದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ. ಇದೇ ರೀತಿ ನಿನ್ನ ಅಜ್ಞಾನವನ್ನ ಮುಂದುವರಿಸಿದ್ದೆ ಆದ್ರೆ ನನ್ನ ಕೈಯಲ್ಲಿ ಅಂತ್ಯವನ್ನ ಕಾಣಬೇಕಾಗುತ್ತೋ ಮೂರ್ಖ.
ಅಂಬಿಕಾ, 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 ಏಯ್, ನನ್ನ ಅಂತ್ಯವನ್ನ ಕಾಣುವ ಮೊದಲು ಈ ನಾಟಕದ ನಾಂದಿ ಪ್ರಾರಂಭವಾಗಬೇಕು. ಈ ನಾಟಕದ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ನೀನು ನಾಯಕಿ ಆದ್ರೂ ಬಾ, ಖಳನಾಯಕಿ ಆದ್ರೂ ಬಾ, ನೀನು ನನ್ನವಳಾಗ್ಲೇಬೇಕು. ಬಾ
ನನ್ನನ್ನ ಮುಟ್ಟಿ ಅವಮಾನಗೊಳ್ಳಬೇಡ. ಸುಮ್ಮನೆ ಹಠಕ್ಕೆ ಬೀಳದೆ ನನ್ನ ಮಾತನ್ನ ಕೇಳು.
ಅಂಬಿಕಾ, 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 ಇದು ಮಾತನಾಡುವ ಸಮಯ ಅಲ್ಲ ಅಂಬಿಕಾ, ಮುದ್ದಾಡುವ ಸಮಯ.
ಬೇಡ ಬೇಡ, ಹೇಳ್ತಾ ಇದ್ದೀನಿ, ಬೇಡ.
ಬಾ.
ಮಾತಿಗೆ ಮನ್ನಣೆ ಕೊಡೋ ಮನುಷ್ಯ ನೀನಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದೇನೋ ಹೇಳ್ತಾರಲ್ಲ, ಕತ್ತೆಗೆ ಲತ್ತೆ ಪೆಟ್ಟು ಬಿದ್ದಾಗ್ಲೇ ಬುದ್ಧಿ ಬರೋದು ಅಂತ. ಇಡಿಯಟ್.
ಅಂಬಿಕಾ, ನನ್ನ ಈ ಸಮಯದಲ್ಲಿ ಈ ಕೆನ್ನೆಯನ್ನ ಮುಟ್ಟಿ ನನ್ನ ಕ್ರೋಧಾಗ್ನಿಗೆ ನೀನು ತುಪ್ಪವನ್ನ ಸುರಿದಿದ್ದೀಯ ಅಂಬಿಕಾ. ಈಗ ಇದು ಹೆಡೆ ಮೆಟ್ಟಿದ ಘಟಸರ್ಪ, ಇದು ಯಾವಾಗ ನಿನ್ನ ಕಚ್ಚುತ್ತದೆ ಅಂತ ಗೊತ್ತಿಲ್ಲ, ಗೊತ್ತಿಲ್ಲ ಅಂಬಿಕಾ. 10 ಕೊಲೆಗಳನ್ನ ಮಾಡಿ ದಕ್ಕಿಸಿಕೊಳ್ಳುವಂತ ಶಕ್ತಿ ಈ ಮಹಂತೇಶನ ಮನೆತನಕ್ಕಿದೆ. ನಿನ್ನನ್ನ ನಿಂತಲ್ಲಿಯೇ ಗುಂಡಿಟ್ಟು ಸಾಯಿಸಬಹುದಿತ್ತು. ಆದ್ರೆ ಅಂಬಿಕಾ, ನಾನು ನಿನ್ನನ್ನ ಮನಸಾರೆ ಪ್ರೀತಿಸಿದ್ದೇನೆ, ಅಂಬಿಕಾ, ಮನಸಾರೆ ಪ್ರೀತಿಸಿಬಿಟ್ಟಿದ್ದೇನೆ. ನಿನ್ನನ್ನೇ ಕಟ್ಟಿಕೊಳ್ಬೇಕು, ನಿನ್ನನ್ನೇ ಮದುವೆ ಆಗ್ಬೇಕು ಅಂತ ಆಸೆಯನ್ನು ಹೊಂದಿದ್ದೇನೆ ಅಂಬಿಕಾ. ಅದಕ್ಕಾಗಿ ನೀನಿನ್ನು ಬದುಕಿದೀಯ ಅಂಬಿಕಾ. ಇನ್ನು ಮುಂದೆ ನೀನು ನನ್ನನ್ನ ಧಿಕ್ಕರಿಸಿದೆ ಅಂತ ಆದ್ರೆ, ನನ್ನ ಪ್ರೀತಿಯನ್ನ ಧಿಕ್ಕರಿಸಿದೆ ಅಂತ ಆದ್ರೆ, ನಿನ್ನ ಬದುಕಿಗೆ ಬೆಂಕಿ ಬೆಂಕಿ ಬೀಳತ್ತೆ ಅಂಬಿಕಾ.